ಸರ್ವಜ್ಞ ಹೇಗೆ ತ್ರಿಪದಿಗಳಿಗೆ ಪ್ರಸಿದ್ಧಿಯೋ ಹಾಗೆಯೇ ದಿನಕರ ದೇಸಾಯಿಯವರು ಚೌಪದಿಗಳಿಗೆ ಹೆಸರುವಾಸಿ. ದಿನಕರ ದೇಸಾಯಿಯವರು ಚೌಪದಿ ಎಂಬ ನಾಲ್ಕೇ ಸಾಲಿನ ಚೌಕಟ್ಟಿನಲ್ಲಿ ಸಮಾಜದ ಎಲ್ಲ ಸ್ತರಗಳ ಕೂಲಂಕುಷ ವಿಶ್ಲೇಷಣೆಯನ್ನ ಮಾಡಿದ್ದಾರೆ. ಇದೇ ಕಾರಣಕ್ಕೆ ದಿನಕರ ದೇಸಾಯಿಯವರನ್ನ ಚುಟುಕು ಬ್ರಹ್ಮ ಅಂತ ಕರೆದಿದ್ದು. ನಾನು ಹುಟ್ಟಿದ್ದು ಸಖಿ ಅಂಕೋಲಿಯಲ್ಲಿ, ಚಿಂತೆ ಇಲ್ಲದೆ ಸಾಯಬೇಕೆಂಬೆ ಅಲ್ಲಿ. ಅಂಕೋಲೆ ಎನ್ನುವುದು ಕನ್ನಡದ ಕಡಲು, ಈ ಕಡಲಿನೊಳಗಿರಲಿ ದಿನಕರನ ಒಡಲು. ಜನಿಸಿದ ಊರಿನೊಂದಿಗೆ ಕನ್ನಡ ನಾಡನ್ನ ಮಿಳಿತಗೊಳಿಸಿ ತಾವು ಈ ನಾಡಿನಲ್ಲಿ ಜನಿಸಿದ್ದೇ ಸಾರ್ಥಕ ಎಂದವರು ದಿನಕರ ದೇಸಾಯಿ. ಅವರ ಭಾಷೆ ಸರಳವಾಗಿದ್ರೂ ಭಾವಾರ್ಥ ಅಸಾದೃಶ. ದಿನಕರ ದೇಸಾಯಿ ಅವರಲ್ಲಿದ್ದ ಕನ್ನಡ ಪ್ರೀತಿಯೇ ಸೊಗಸು. ತಮ್ಮ ನಾಡ ಪ್ರೇಮವನ್ನ, ಮನದೊಳಗಿದ್ದ ಅವ್ಯಕ್ತ ಕನ್ನಡದ ಅನುಭೂತಿಯನ್ನ, ಮೈಸೂರಿನ ನಾಡ ಹಬ್ಬದ ಹಿರಿಮೆಯನ್ನ ದಿನಕರ ದೇಸಾಯಿಯವರು ಹೀಗೆ ವ್ಯಕ್ತಪಡಿಸಿದ್ದಾರೆ. ಹೆಜ್ಜೆ ಹಾಕುತ್ತಾ ಬನ್ನಿರಿ ಮುಂದೆ, ನೋಡಲು ದಸರೆಯ ಹಬ್ಬವನ್ನು, ಉತ್ಸಾಹದ ಕಿರುಗೆಜ್ಜೆಯ ಕಟ್ಟಿ ಹಾಡಿರಿ ನಾಡಿನ ಕಬ್ಬವನ್ನು, ನಾಡ ಹಬ್ಬ ದಸರೆಯನ್ನು ಹೃದಯ ತುಂಬಿ. ದಿನಕರ ದೇಸಾಯಿಯವರು ಒಂದೇ ನೆಲಗಟ್ಟಿನಲ್ಲಿ ಗುರುತಿಸಿಕೊಂಡವರಲ್ಲ. ಅವರೊಬ್ಬ ಕವಿ, ಸಾಹಿತಿ, ವಿಮರ್ಶಕ, ಪತ್ರಕರ್ತ, ರಾಜಕಾರಣಿ, ಸಮಾಜವಾದಿ, ಸಾಮಾಜಿಕ ಕ್ರಾಂತಿ ಮಾಡಿದ ಮಹಾಚೇತನ. ಸಾಮಾಜಿಕ ವಿಚಾರಗಳೇ ಆಗಿರಲಿ, ರಾಜಕೀಯ, ಪರಿಸರ, ಶಿಕ್ಷಣ ಅಥವಾ ಜೀವನವೇ ಆಗಿರಲಿ, ತಮಗೆ ಸರಿ ಅನ್ನಿಸಿದ ವಿಚಾರವನ್ನ ಅವರು ಟೀಕಿಸದೇ ಇದ್ದವರಲ್ಲ. ರಾಜಕಾರಣವನ್ನ ವಿಡಂಬನೆ ಮಾಡಿ ರಾಜಕಾರಣಿಗಳ ತತ್ಪರತೆಯನ್ನ ಪ್ರಶ್ನಿಸುವ ಛಾತಿ ಅವರ ಚುಟುಕುಗಳಲ್ಲಿತ್ತು. ಅಲಲಾ ಕೇಳೋ ಮಗನೇ ಪೌರುಷದ ಸುದ್ದಿ, ಎಷ್ಟು ಮಂದಿಗೆ ಉಂಟು ಈ ತರದ ಬುದ್ಧಿ. ಹತ್ತು ವರ್ಷದ ಹಿಂದೆ ಇತ್ತು ಲಂಗೋಟಿ, ಈ ಹೊತ್ತು ನೋಡಿದರೆ ಬರೀ ಹತ್ತು ಕೋಟಿ.
ನನ್ನ ದೇಹದ ಬೂದಿ ಗಾಳಿಯಲಿ ತೂರಿ ಬಿಡಿ, ಹೋಗಿ ಬೀಳಲಿ ಭತ್ತ ಬೆಳೆಯುವ.
ಆರತಿ ಚಿತ್ತಭಿತ್ತಿಯಿಂದ ತಂದ ಕವನದಾರತಿ ಕವನದಾರತಿ ಮುಗಿಲು
ನನ್ನ ದೇಹದ ಬೂದಿ
ವೇದಿಕೆಯಲ್ಲಿ ಬಂದು ನಿಂತು ಮಾತನಾಡೋದಂದರೆ ಅದು ನನ್ನ ಪುಣ್ಯವೇ ಸರಿ. ಯಾಕಂತಂದರೆ ನಾನು ಈ ನಲವತ್ತೆಂಟು ನಲವತ್ತೊಂಬತ್ತು ವರ್ಷ ಹಿಂದೆ ಈ ಶಾಲೆಯಲ್ಲಿ ಕಲಿತ ಹಳೆಯ ವಿದ್ಯಾರ್ಥಿ. ಯಾಕಂತಂದರೆ ಆ ಕಾಲದಲ್ಲಿ ಶಿಕ್ಷಣ ಪಡೆಯೋದಂದರೆ ಭಾಳ ಒಂದು ಸಮಸ್ಯೆ ಆಗ್ತಿತ್ತು. ಯಾಕಂತಂದರೆ.
ಬರ್ತಿದ್ದ ಅವೆಲ್ಲ ಮಾರಾಯ ನೀಚಗಳ ಗಂಟ. ತಾಯೆಂದಳು ಮಗನೇ ನೀನೊಬ್ಬ ತುಂಟ, ಕವಿಯಲ್ಲ ಮಾರಾಯ ನೀಚಗಳ ಗಂಟ. ಚುಟುಕಿನ ಶೀರ್ಷಿಕೆ ಶಾಲಾ ಕಾಲೇಜು.
ಯಾವ ದೇವರ ಪೂಜೆ ಮಾಡಿದರೂ ವ್ಯರ್ಥ, ಜನಸೇವೆಯೇ ಪೂಜೆ, ಇದುವೇ ಪುರುಷಾರ್ಥ. ಚುಟುಕಿನ ಶೀರ್ಷಿಕೆ ಚುನಾವಣೆಯಲ್ಲಿ ಸೋಲು. ಓ ಮಗನೇ, ಬಿದ್ದರೂ ನನಗಿಲ್ಲ ಸೋಲು, ಭೂಮಿಯಲ್ಲಿ ಭದ್ರವಾಗಿದೆ ನನ್ನ ಕಾಲು. ಓ ಮಗನೇ, ಬಿದ್ದರೂ ನನಗಿಲ್ಲ ಸೋಲು, ಭೂಮಿಯಲ್ಲಿ ಭದ್ರವಾಗಿದೆ ನನ್ನ ಕಾಲು. ನೆಲದ ಮೇಲೆ ಕುಳಿತು ಜನಸೇವೆಗೈದು ಶಾಲೆಗಳ ಕಟ್ಟುವೆನೆ ಮತ್ತೆ ಹದಿನೈದು. ನೆಲದ ಮೇಲೆಯೇ ಕುಳಿತು ಜನಸೇವೆಗೈದು ಶಾಲೆಗಳ ಕಟ್ಟುವೆನೆ ಮತ್ತೆ ಹದಿನೈದು. ಧನ್ಯವಾದಗಳು.
ಪಂಜಾಬಿ, ಬಂಗಾಳಿ ಮಾನವನ ಆಸೆ. ಕನ್ನಡ, ಮರಾಠಿ, ತುಳು ಪ್ರತಿಯೊಂದು ಭಾಷೆ, ಪಂಜಾಬಿ, ಬಂಗಾಲಿ ಮಾನವನ ಆಸೆ. ಎಲ್ಲ ಭಾಷೆಗಳೊಂದು ಮನುಕುಲದ ಮಾತು, ಬೇರೆ ಎಂದೆಣಿಸಿದರೆ ಬೀಳುವುದು ತೂತು. ಎಲ್ಲ ಭಾಷೆಗಳೊಂದು ಮನುಕುಲದ ಮಾತು, ಬೇರೆ ಎಂದೆಣಿಸಿದರೆ ಬೀಳುವುದು ತೂತು. ಚುಟುಕಿನ
ನಾ ಹುಟ್ಟಿದ್ದು ಸಖಿ ಅಂಕೋಲೆಯಲ್ಲಿ, ಚಿಂತೆ ಇಲ್ಲದೆ ಸಾಯಬೇಕೆಂಬೆಯಲ್ಲಿ. ನಾ ಹುಟ್ಟಿದ್ದು ಸಖಿ ಅಂಕೋಲೆಯಲ್ಲಿ, ಚಿಂತೆ ಇಲ್ಲದೆ ಸಾಯಬೇಕೆಂಬೆಯಲ್ಲಿ. ಅಂಕೋಲೆ ಎನ್ನುವುದು ಕನ್ನಡದ ಕಡಲು, ಈ ಕಡಲಿನೊಳಗಿರಲಿ ದಿನಕರನ ಒಡಲು. ಅಂಕೋಲೆ ಎನ್ನುವುದು ಕನ್ನಡದ ಕಡಲು, ಈ ಕಡಲಿನೊಳಗಿರಲಿ ದಿನಕರನ ಒಡಲು. ಚುಟುಕಿನ ಶೀರ್ಷಿಕೆ.
ಚುಟುಕಿನ ಶೀರ್ಷಿಕೆ ರಮಣಿಗೆ. ಎಲೆ ರಮಣಿ, ನಿನಗೇಕೆ ಬಸ್ಸಿನ ಟಿಕೆಟು, ಕಂಡಕ್ಟರನ್ನು ನೋಡಿದರೆ ನಿನ್ನ ತಾಟು. ಎಲೆ ರಮಣಿ, ನಿನಗೇಕೆ ಬಸ್ಸಿನ ಟಿಕೆಟು, ಕಂಡಕ್ಟರನ್ನು ನೋಡಿದರೆ ನಿನ್ನ ತಾಟು. ಕೈ ಹಿಡಿದು ಕುಳ್ಳಿರಿಸಿಕೊಳ್ಳುವನು ಜೊತೆಗೆ, ಇಂತಹ ಅನುಕೂಲ ದೊರೆಯದು ನಿನ್ನ ಪತಿಗೆ. ಕೈ ಹಿಡಿದು ಕುಳ್ಳಿರಿಸಿಕೊಳ್ಳುವನು ಜೊತೆಗೆ, ಇಂತಹ ಅನುಕೂಲ ದೊರೆಯದು ನಿನ್ನ ಪತಿಗೆ. ಚುಟುಕಿನ ಶೀರ್ಷಿಕೆ.
ಚುಟುಕಿನ ಶೀರ್ಷಿಕೆ ನನ್ನ ಜಿಲ್ಲೆ. ನನ್ನ ಕನ್ನಡ ಜಿಲ್ಲೆ ಬಡತನದ ಬಿಲ್ಲೆ. ನನ್ನ ಕನ್ನಡ ಜಿಲ್ಲೆ ಬಡತನದ ಬಿಲ್ಲೆ, ಈ ಬಿಲ್ಲೆಯನ್ನು ಹಚ್ಚಿಕೊಂಡವರಾರು ನಲ್ಲಿ. ನನ್ನ ಕನ್ನಡ ಜಿಲ್ಲೆ ಬಡತನದ ಬಿಲ್ಲೆ, ಈ ಬಿಲ್ಲೆಯನ್ನು ಹಚ್ಚಿಕೊಂಡವರಾರು ನಲ್ಲಿ. ಆಗೇರ ಬರುಕೊಂಡಿ ಹಾಲಕ್ಕಿ ರಾಕು, ಮುಕ್ರಿ ವೆಂಕಟರಮಣ ಹಳ್ಳಾರ ತೋಪು. ಆಗೇರ ಬರುಕೊಂಡಿ ಹಾಲಕ್ಕಿ ರಾಕು, ಮುಕ್ರಿ ವೆಂಕಟರಮಣ ಹಳ್ಳಾರ ತೋಪು.
ದೇಹದ ಬೂದಿ ಗಾಳಿಯಲಿ ತೂರಿ ಬಿಡಿ, ಹೋಗಿ ಬೀಳಲಿ ಭತ್ತ ಬೆಳೆಯುವ ಬಿಡಿ, ಹೋಗಿ ಬೀಳಲಿ ಭತ್ತ ಬೆಳೆಯುವಲ್ಲಿ. ಬೂದಿ ಗೊಬ್ಬರದಿಂದ ತೆನೆಯೊಂದು ನೆಗೆದು ಬರೆ, ಧನ್ಯವಾಯಿತು ಹುಟ್ಟು ಸಾವಿನಲ್ಲಿ, ಧನ್ಯವಾಯಿತು ಹುಟ್ಟು ಸಾವಿನಲ್ಲಿ. ನನ್ನ ದೇಹದ ಬೂದಿ ಗಾಳಿಯಲ್ಲಿ ತೂರಿ ಬಿಡಿ, ಹೋಗಿ ಬೀಳಲಿ ಭತ್ತ ಬೆಳೆಯುವಲ್ಲಿ. ನನ್ನ ದೇಹದ ಬೂದಿ ಹೊಳೆಯಲಿ ಹರಿಯ ಬಿಡಿ, ತೇಲಿ ಬೀಳಲಿ ಮೀನಾ ಬಾಯಿಯಲ್ಲಿ.
ಮುಷ್ಟಿ ಬೂದಿಯ ತಿಂದು ಪುಷ್ಟವಾಗಲು ಮೀನು, ಮುಷ್ಟಿ ಬೂದಿಯ ತಿಂದು ಪುಷ್ಟವಾಗಲು ಮೀನು, ಧನ್ಯವಾಯಿತು ಹುಟ್ಟು ಸಾವಿನಲ್ಲಿ, ಧನ್ಯವಾಯಿತು ಹುಟ್ಟು ಸಾವಿನಲ್ಲಿ. ನನ್ನ ದೇಹದ ಬೂದಿ ಗಾಳಿಯಲ್ಲಿ ತೂರಿ ಬಿಡಿ, ಹೋಗಿ ಬೀಳಲಿ ಭತ್ತ ಬೆಳೆಯುವಲ್ಲಿ. ನನ್ನ ದೇಹದ ಬೂದಿ ಕೊಡದಲ್ಲಿ ಬೀರಿ ಬಿಡಿ, ತಾವರೆಯೂ ದಿನ ದಿನವೂ ಅರಳುವಲ್ಲಿ. ಬೂದಿ ಕೆಸರನು ಕೂಡಿ ಹೊಸ ಪಂಕಜವು ಮೂಡೆ, ಬೂದಿ ಕೆಸರನು ಕೂಡಿ ಹೊಸ ಪಂಕಜವು ಮೂಡೆ, ಧನ್ಯವಾಯಿತು ಹುಟ್ಟು ಸಾವಿನಲ್ಲಿ, ಧನ್ಯವಾಯಿತು ಹುಟ್ಟು ಸಾವಿನಲ್ಲಿ. ನನ್ನ ದೇಹದ ಬೂದಿ ಗಾಳಿಯಲ್ಲಿ ತೂರಿ ಬಿಡಿ, ಹೋಗಿ ಬೀಳಲಿ ಭತ್ತ.
ನಾವೇನು ಮಾಡ್ತೀವಿ, ಪ್ರತಿ ಜಯಂತಿ ಆಚರಣೆ ಮಾಡಿದಾಗ ಅವ್ರು ನೆನ್ಪು ಮಾಡ್ಕೊಳ್ತೀವಿ, ಆಚರಣೆ ಮಾಡ್ತೀವಿ, ಅವ್ರು ನೆನ್ಪು ಮಾಡ್ಕೊಳ್ತೀವಿ, ಭಾಷಣ ಹೇಳ್ತೀವಿ, ಚಿತ್ರಗಳನ್ನು ಹೇಳ್ತೀವಿ. ಅದು ಅಷ್ಟಕ್ಕೆ ಸೀಮಿತ ಆಗಿರಬಾರ್ದು. ನೀವು ಈ ಶಾಲೆಯಲ್ಲಿ ಕಲಿತಿದ್ದೀರಿ ಅಂತಂದರೆ ಅದು ಒಂದು ಅದೃಷ್ಟನೇ ಸರಿ, ಅದು ಋಣ. ನಾ ಹಾವೇರಿ ಜಿಲ್ಲೆಯಿಂದ ಬಂದು ಇಲ್ಲಿ ನಾನು ನೌಕರಿ ಮಾಡ್ತೇನೆ ಅಂತಂದರೆ ಅದು ಒಂದು ಋಣ.
ಒಂದು ಬದಿ ಸಹ್ಯಾದ್ರಿ, ಒಂದು ಬದಿ ಕಡಲು,
ನಡು ಮಧ್ಯದಲ್ಲಿ ಅಡಿಕೆ ತೆಂಗುಗಳ ಮಡಿಲು.
ಒಂದು ಬದಿ ಸಹ್ಯಾದ್ರಿ, ಒಂದು ಬದಿ ಕಡಲು,
ನಡು ಮಧ್ಯದಲ್ಲಿ ಅಡಿಕೆ ತೆಂಗುಗಳ ಮಡಿಲು. ಸಿರಿಗನ್ನಡದ ಚಪ್ಪರವೇ ನನ್ನ ಜಿಲ್ಲೆ, ಇಲ್ಲಿಯೇ ಇನ್ನೊಮ್ಮೆ ಹುಟ್ಟುವೆನು ನಲ್ಲೆ.
ಅವರ ಗೌರವಕ್ಕೆ ಪಾತ್ರರಾಗಿದ್ದಾರೆ. ಅವರನ್ನು ಇವತ್ತಿಗೂ ಸಹಿತ ನಾವು ನೂರ ಹದಿನಾರು ವರ್ಷಗಳಾದ ನೆನೆಸ್ಕೊಳ್ತಿದ್ದೀವಿ ಅಂತ ಹೇಳಿದ್ರೆ ಅವರು ಮಾಡಿದಂಥ ಸೇವೆ. ಇಂತಹ ಒಂದು ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ಇವತ್ತು ನನ್ನೊಟ್ಟಿಗಿದ್ದಂತಹ
ಮನೆಗೆ.
ಕೈ ಮುಗಿದು ಸ್ವಾಗತವ
ನನ್ನ ಪದಾಧಿಕಾರಿಗಳು ಅಂದರೆ ದಿನಕರ ವೇದಿಕೆಯ ಪಿಲ್ಲರ್ಸ್ ಇವೆಲ್ಲ ನಿಜವಾಗಿ ತುಂಬಾ ಖುಷಿ ಅನಿಸ್ತದೆ.
ಬಡವರು ನಮ್ಮ ಬಡಕೆಯಲ್ಲಿ ಗಂಜಿ, ನಮ್ಮ ಹೃದಯದ ಬಣ್ಣ ಕೆಂಪು ಹುಲಗುಂಜಿ.
ತಮ್ದು ಯಾವುದೇ ಕೆಲಸದ ಒತ್ತಡಗಳಿದ್ರು ಸಹಿತ ಅವೆಲ್ಲವನ್ನು ಬಿಟ್ಟುಕೊಂಡು ಬರ್ತಾರೆ, ನಮ್ಮ ಜೊತೆ ನಿಂತ್ಕೊಳ್ತಾರೆ. ಮತ್ತೆ ವೇದಿಕೆಯಲ್ಲಿರುವಂತಹ ಬೋಸರ್ ಇರ್ಬೋದು, ಸಂತೋಷ್ ನಾಯ್ಕ್ ಇರ್ಬೋದು, ನಮ್ಮ ಪರಿಕರ್ ಮಾಸ್ಟರ್ ಅಂತ ನೋಡೋದು ಬೇಡ, ನಮ್ಮ ಕಾಮತರು ನಮ್ಮ ದಿನಕರ ವೇದಿಕೆಗೆ ಸದಸ್ಯತ್ವವನ್ನು ಗಳಿಸಿಕೊಡುವಲ್ಲಿ ಅವರು ಸಹಿತ ಪ್ರಮುಖವಾದಂಥ ಪಾತ್ರವನ್ನು ವಹಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ರಫೀಕ್ ಶೆಟ್ಟಿ ಇರ್ಬೋದು, ನಮ್ಮ ಶ್ರೀಧರ ನಾಯ್ಕರು, ಅವರು ಸಹಿತ ತಮ್ಮ ಉದ್ಯೋಗವನ್ನು ಬಿಟ್ಟು, ಪಾಪ ಅವಸರದಲ್ಲಿದ್ದಾರೆ, ತಮ್ಮ ಉದ್ಯೋಗವನ್ನು ಬಿಸ್ನೆಸ್ ಅನ್ನು ಬದಿಗಿಟ್ಟು ಇಂಥ ಒಂದು ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ತಿದ್ದಾರೆ. ಅದ್ರ ಜೊತೆಯಲ್ಲಿ ನಿಮ್ಗೆಲ್ಲ ಪರಿಚಿತರು ಶೀಲಾಬಾಯಿ ಅವರು. ಅವರು ಇವತ್ತು.
ಮೀನ ಪಳದಿಯ ಜೊತೆಗೆ ಕೊರಸಕ್ಕಿಯನ್ನ,
ಕನ್ನಡ ಕರಾವಳಿಯ ನಿತ್ಯ ಪಕ್ವಾನ್ನ.
ಮೀನ ಪಳದಿಯ ಜೊತೆಗೆ ಕೊರಸಕ್ಕಿಯನ್ನ,
ಕನ್ನಡ ಕರಾವಳಿಯ ನಿತ್ಯ ಪಕ್ವಾನ್ನ.
ಇದರ ರುಚಿ ನೋಡಿದರೆ ದೇವರು ಕೊನೆಗೆ ಸ್ವರ್ಗದಿಂದ ಇಳಿದು ಬರುವ ನಮ್ಮ ಮನೆಗೆ.